Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇದು Friday morning. Friday morning ಬೆಳಗ್ಗೆನೇ ಎದ್ದು ಬಾಗಿಲೆಲ್ಲ ತೊಳೆದು ರಂಗೋಲಿನೂ ಕೂಡ ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ನಾನಿಲ್ಲಿ ಆರು ಚುಕ್ಕಿನ ಎರಡು ಸಲ ಇಟ್ಟಿದ್ದೀನಿ, ಅಂದರೆ ಆರು ಆರು ಹನ್ನೆರಡು ಚುಕ್ಕಿಗಳನ್ನ ಇಟ್ಕೊಂಡಿದ್ದೀನಿ. ಒಂದು ಲೈನ್ ಆರು, ಒಂದು ಲೈನ್ ಆರು, ನಂತರ ನಾಲ್ಕು ಎರಡು, ಆ ಕಡೆನೂ ನಾಲ್ಕು ಎರಡು, ಆ ಥರ ಚುಕ್ಕಿನ ಇಟ್ಟು ಈ ಥರ ಪಿರಮಿಡ್ ಥರ ಶೇಪಲ್ಲಿ ನೀವು ಮುಂಚೆನೇ ನೋಡಿರ್ಬೋದು. ನಾನು ಸ್ವಲ್ಪ ಫಾಸ್ಟ್ ಮೂವ್ ಮಾಡಿದ್ದೀನಿ, ಯಾಕಂತಂದರೆ ನಿಮಗೆ ಜಾಸ್ತಿ ಹೊತ್ತಾದರೆ ಸುಮ್ಮನೆ ಬೋರ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಒಬ್ಬೊಬ್ರಿಗೆ ಒಂದು ಸಲ ನೋಡಿಕೊಂಡ್ರೆ ಗೊತ್ತಾಗುತ್ತೆ, ಒಬ್ಬೊಬ್ಬರು ನಿಧಾನಕ್ಕೆ ನೋಡೋರು ನಿಧಾನಕ್ಕೆ ಪಾಸ್ ಮಾಡಿ ನೋಡ್ಕೊಳ್ಳಿ. ತುಂಬ ಚೆನ್ನಾಗಿದೆ ಈ ರಂಗೋಲಿ ಅಂತೂ. ನಾನಂತೂ ಈ ಥರ ಬಿಡಿಸ್ಬೇಕು ಅಂತ ಇರಲಿಲ್ಲ, ಬಟ್ ಬಿಡಿಸ್ತಾ ಬಿಡಿಸ್ತಾ ನಾನು ಆವಾಗ ರಂಗೋಲಿ ಬಿಡಬೇಕಾದ್ರೆ ಈ ಥರ ಪ್ಲ್ಯಾನ್ ಮಾಡಿ ಬಿಡಿಸಿದಂಥದ್ದು. ಔಟ್ಪುಟ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು, ನನಗೂ ತುಂಬ ಇಷ್ಟ ಆಯಿತು. ಪಿರಮಿಡ್ ಥರ ಬಿಟ್ಟು ಅದರೊಳಗಡೆ ಚೆಕ್ಸ್ ಥರ ಬಾಕ್ಸ್ಗಳನ್ನ ಹಾಕಿದ್ದೀನಿ, ನಾಲ್ಕು ನಾಲ್ಕು ಗೆರೆಗಳನ್ನ. ಆ ನಾಲ್ಕು ಗೆರೆಗಳಿಂದ ಇದನ್ನು ಕವರ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಈ ಡಿಸೈನು ನಾನು ನೋಡ್ಕೊಂಡು ನೋಡಿಕೊಂಡು ಅಂದರೆ ಯಾವ್ಯಾವ ಲೈನ್ ಕವರ್ ಆಗಿದೆ ಅಂತ ಹೇಳಿ ನೋಡ್ಕೊಂಡು ನೋಡ್ಕೊಂಡು ಬಿಡಿಸ್ತಾರಂಥದ್ದು. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಸಾರಿ. ಇವಾಗ ನೋಡ್ತಾ ಇರ್ಬೋದು ರ ಫ್ಲವರ್ ಥರನೂ ಮೇಲ್ಗಡೆ ಈ ಥರ ಬಿಡಿಸಿದ್ರೆ ಅದೊಂಥರ ಔಟ್ಲುಕ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಎಲ್ಲ ರಂಗೋಲಿನೂ ಇದನ್ನು ಕ್ರಿಯೇಟಿವ್ ಆಗಿ ಮಾಡ್ತೀನಿ ಇದಕ್ಕೆ ಈ ಥರ ಬಿಟ್ಟು. ನಂತರ ಇದಕ್ಕೆ ಇನ್ನೂ ಚೆನ್ನಾಗಿ ಕಾಣೋದು ಅಂದರೆ ನಾವು ಬಿಡಿಸೋ ಅಂತಹ ರಂಗೋಲಿಗೆ ಕಲ್ಲರ್ ಅನ್ನೋದು. ಕಲ್ಲರ್ ಬಂದುಬಿಟ್ಟು ನಾನಿಲ್ಲಿ ಕೆಮ್ಮಣ್ಣನ್ನು ಉಪಯೋಗಿಸ್ತೀನಿ. ಯಾವಾಗಲೂ ಅಷ್ಟೇ ನಾನು ಕಲ್ಲರ್ನ ಉಪಯೋಗಿಸಲ್ಲ, ಕೆಮ್ಮಣ್ಣು ಮಾತ್ರ ಉಪಯೋಗಿಸೋವಂಥದ್ದು. ಹಾಗೆಯೇ ಇವತ್ತು ಕೂಡ ಕೆಮ್ಮಣ್ಣಿನಿಂದ ಅಲಂಕಾರ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಅಲಂಕಾರ ಮಾಡಿದ್ದೆ, ಬಟ್ ತುಂಬ ಚೆನ್ನಾಗಿ ಬಂದಿತ್ತು ರಂಗೋಲಿ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು. ಇವಾಗ ನಾನು ಫುಲ್ಲು ಡೀಟೇಲಾಗೇನು ಎಕ್ಸ್ಪ್ಲೇನ್ ಮಾಡಿಲ್ಲ, ನೋಡಿದ್ರೆ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ. ಇವೇನು ರಂಗೋಲಿನೂ ಇಷ್ಟೊಂದು ಎಕ್ಸ್ಪ್ಲೇನ್ ಮಾಡ್ತಾರೆ ಅನ್ಕೋಬೋದು ನೀವು. ಇವಾಗ ನೋಡ್ತಾ ಇರ್ಬೋದು ಫುಲ್ಲು ಬಿಡಿಸಾದ್ಮೇಲೆ ಔಟ್ಪುಟ್ ಯಾವ ಥರ ಇದೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಷ್ಟೆಲ್ಲ ಆದಮೇಲೆ ನಾನು ಬಂದು ಅಡುಗೆ ಮನೆಗೆ ಬಂದೆ. ರಾತ್ರಿನೇ ಕೂಡ ಎಲ್ಲನೂ ಕೂಡ ತೊಳೆದು ಇಟ್ಟಿದ್ದೆ, ಪಾತ್ರೆ ಎಲ್ಲನೂ ಕೂಡ ತೊಳೆದು ಅಡುಗೆ ಮನೆ ಎಲ್ಲ ಕ್ಲೀನಾಗೇ ಇತ್ತು. ಹಾಗಾಗಿ ಅಡುಗೆ ಮನೆಗೆ ಬಂದು ನಂತರ ಇದು ದೀಪಗಳನ್ನ ನಾನು ಕಾರ್ತಿಕದಲ್ಲಿ ಹಚ್ತಾ ಇದ್ನಲ್ಲ, ಹಾಗಾಗಿ ಈಚೆನೇ ಇದ್ವು, ಅದು ಕೂಡ ಎತ್ತಿಡೋಕ್ಕೆ ಟೈಮ್ ಸಾಕಾಗಿರಲಿಲ್ಲ ಅಂತಲೇ ಹೇಳ್ಬೋದು. ಟೈಮ್ ಇತ್ತು, ಬಟ್ ನಾನು ಮರ್ತೋಗ್ಬಿಟ್ಟಿದ್ದೆ. ಹಾಗೆ ಕೆಲಸ ಮನೆ ಅಂದ್ ಮಾ ನನ್ನ ಮಗಳು ಬೇರೆ ಎಲ್ಲನೂ ಸ್ವಲ್ಪ ಜಾಸ್ತಿನೇ ಕೆಲಸ ಆಗ್ತಿದೆ. ಹಾಗಾಗಿ ಇವತ್ತು ಹಾಗೆ ಬ ಪ ಎಲ್ಲ ತೊಳೆದ್ನಲ್ಲ, ತುಳಸಿ ಕಟ್ಟೆಲೆಲ್ಲ ಇತ್ತಲ್ಲ ದೀಪಗಳು, ಅದನ್ನು ಕೂಡ ಎತ್ಕೊಂಡು ಬಂದು ವಾಶ್ ಮಾಡಿ ಕ್ಲೀನಾಗಿ ಒರೆಸಿ ಡ್ರೈ ಮಾಡಿ, ಅಂದರೆ ಬಿಸಿಲಿಗೆ ಇಟ್ಟು ನಂತರ ಎತ್ತಿಡೋಣ ಅಂದ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಇವಾಗ ಇದಿಷ್ಟೆಲ್ಲ ಆಗಿತ್ತು. ಹಾಗೆ ರೈಸು ಕೂಡ ಇಟ್ಟು ರೈಸು ಕೂಡ ಕೂಗಿಸಿ ನಂತರ ಇವಾಗ ನಾನಿಲ್ಲಿ ಸಬ್ಸಿಗೆ ಸೊಪ್ಪು ಮತ್ತು ಹೆಸರು ಬೇಳೆನ ಹಾಕಿ ಒಂದು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಇಲ್ಲಿ ಇಂಗ್ರೀಡಿಯೆಂಟ್ಸ್ ಬಂದು ಹೆಸರುಬೇಳೆ, ಸಬ್ಸಿಗೆ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ನಿಂಬೆಹಣ್ಣು, ಕಾಯಿ, ಎಣ್ಣೆ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟು ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ ಅಷ್ಟೇ. ತುಂಬ ಈಸಿ, ಕ್ವಿಕ್ಕಾಗಿ ಆಗುತ್ತೆ. ನೀವು ಇದ್ರ ಜೊತೆಗೆ ಯಾವ ತರಕಾರಿ ಬೇಕಾದ್ರೂ ಯೂಸ್ ಮಾಡ್ಬೋದು. ನಾನಿಲ್ಲಿ ಸಬ್ಸಿಗೆ ಸೊಪ್ಪು ಮಾತ್ರ ಉಪಯೋಗಿಸಿ ಮಾಡ್ತಾಯಿದ್ದೀನಿ ಅಷ್ಟೇ. ಫಸ್ಟು ಒಂದು ಬಾಣಲಿನ ಬಿಸಿಗಿಟ್ಟಿದ್ದೀನಿ. ಬಾಣಲಿ ಬಿಸಿ ಆದಮೇಲೆ ಅದಕ್ಕೆ ಒಂದು ದೊಡ್ಡ ಟೇಬಲ್ ಸ್ಪೂನ್, ಒಂದು ಎರಡು ದೊಡ್ಡ ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ. ನಾನು ಸ್ವಲ್ಪನೇ ಮಾಡ್ತಾ ಇರೋದ್ರಿಂದ ಇಷ್ಟು ಹಾಕ್ಕೊಂಡಿದ್ದೀನಿ. ನೀವು ಎಷ್ಟು ಮಾಡ್ತೀರಾ, ನಾನು ಯಾವಾಗಲೂ ಹೇಳೋ ಹಾಗೆ ನೀವು ಎಷ್ಟು ಇಂಗ್ರೀಡಿಯೆಂಟ್ ಎಷ್ಟು ಕ್ವಾಂಟಿಟಿಲಿ ಮಾಡ್ತೀರಾ ಅಷ್ಟು ಇಂಗ್ರೀಡಿಯೆಂಟ್ಸ್ನ ಹಾಕೋಬೇಕಾಗುತ್ತೆ. ಇವಾಗ ಎಣ್ಣೆನೂ ಕೂಡ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಇದಿಷ್ಟನ್ನು ಕೂಡ ಹಾಕಿ ಸ್ವಲ್ಪ ಚಟಪಟ ಅಂತ ಸಿಡಿಬೇಕು. ಅಲ್ಲಿವರೆಗೂ ಹುರ್ಕೊಂಬಿಟ್ಟು ನಂತರ ಇದಕ್ಕೆ ಹೆಸ್ರು ಬೇಳೆನ ಹಾಕ್ತಾಯಿದ್ದೀನಿ. ಹೆಸ್ರು ಬೇಳೆನೂ ಅಷ್ಟೇ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಹೆಸ್ರು ಬೇಳೆನ ಹುರ್ಕೊಳ್ಳಿ. ನನ್ನ ಮಗಳಿಗೆ ಚಿತ್ರಾನ್ನ ಅಂದರೆ ತುಂಬ ಇಷ್ಟ. ಹಾಗಾಗಿ ನಾನು ಒಂದೇ ಥರ ಚಿತ್ರಾನ್ನ ಮಾಡೋದು ಬೇಡ, ಈ ಥರ ಸೊಪ್ಪನ್ನು ಕೂಡ ತಿನ್ನಂಗಾಗತ್ತೆ ಅಂತ ಹೇಳ್ಬಿಟ್ಟು ಸಬ್ಸಿಗೆ ಸೊಪ್ಪು ಹಾಕಿ ಮಾಡ್ತಾಯಿದ್ದೀನಿ ಅಷ್ಟೇ. ಇವಾಗ ಅದು ಹೆಸ್ರುಬೇಳೆ ಸ್ವಲ್ಪ ಕಲರ್ ಚೇಂಜ್ ಆಗಿತ್ತು. ನಂತರ ಇದಕ್ಕೆ ಕರ್ಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಹುರ್ಕೊಂಡು ನಂತರ ಇದಕ್ಕೆ ನಾನು ಸಬ್ಸಿಗೆ ಸೊಪ್ಪು ಸಣ್ಣದಾಗಿ ಹಚ್ಚಿಟ್ಕೊಂಡಂತಹ ಸಬ್ಸಿಗೆ ಸೊಪ್ಪನ್ನು ಕೂಡ ಹಾಕಿ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಸಬ್ಸಿಗೆ ಸೊಪ್ಪೆಲ್ಲ ಸ್ವಲ್ಪ ಬೇಯಬೇಕು, ನೀರಿನ ಅಂಶ ಬಿಡುತ್ತೆ, ಅಲ್ಲಿವರೆಗೂ ಹುರ್ಕೋಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಅನ್ನಕ್ಕೂ ಕೂಡ ಹಾಕ್ಕೊಂಡಿರ್ತೀವಿ, ನೋಡಿಕೊಂಡು ನೀವು ಉಪ್ಪನ್ನು ಸೇರಿಸ್ಕೊಳ್ಳಿ. ಉಪ್ಪು ಅರಿಶಿನನೂ ಕೂಡ ಹಾಕಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಸೊಪ್ಪು ಚೆನ್ನಾಗಿ ಬೇಯೋವರೆಗೂ ಮಿಕ್ಸ್ ಮಾಡ್ಕೊಳ್ಳೋಣ. ಇದ್ರ ಜೊತೆಗೆ ನೀವು ನಾನು ಬೇರೆ ಬೇರೆ ಅದಕ್ಕೆ ಒಂದೊಂದು ತರಕಾರಿಗಳು ಒಂದೊಂದು ಸೊಪ್ಪುಗಳನ್ನ ಹಾಕಿ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ ಇನ್ಮೇಲೆ. ಬಟ್ ಇದು ಫಸ್ಟೇ ಪ್ರಯೋಗ ಸಬ್ಸಿಗೆ ಸೊಪ್ಪು ಹಾಕಿ ಮಾಡಿದಂಥದ್ದು. ಇದಿಷ್ಟು ಆದಮೇಲೆ ಇದಕ್ಕೆ ಕಾಯಿ ತುರಿ ಹಾಕಿ ಚೆನ್ನಾಗಿ ಒಂದ್ಸಲ ಹುರ್ಕೊಳ್ಳೋಣ. ಕಾಯಿ ತುರಿ ಸೀದೋಗ್ಬಿಡುತ್ತೆ, ಹಾಗಾಗಿ ಸ್ವಲ್ಪ ಕಮ್ಮಿ ಉರಿಲೇ ಇಟ್ಕೊಂಡು ನಾವು ಕೈ ಆಡಿಸ್ತಾ ಹುರ್ಕೋಬೇಕು. ಇದ್ರ ಜೊತೆಗೆ ಕ್ಯಾರೆಟ್ ಚಿತ್ರಾನ್ನ ಮಾಡ್ಬೋದು, ನಿಂಬೆಹಣ್ಣು ಸೇಮ್ ಇಂಗ್ರೀಡಿಯೆಂಟ್ಸು ಬತ್ತು ಹೆಸ್ರುಬೇಳೆ ಸಬ್ಸಿಗೆ ಸೊಪ್ಪು ಬದಲು ನಾವು ತ ಕಡಲೆ ಬೀಜ ಆ ಥರ ಹಾಕ್ಕೊಂಡು ತರಕಾರಿಗಳನ್ನೆಲ್ಲ ಹಾಕ್ಕೊಂಡು ಮಾಡ್ಕೋಬೋದು, ಸೊಪ್ಪುಗಳ್ನು ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ನಾನು ಮಾಡ್ತಾ ಇದ್ದಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ್ಯಾವ ಥರ ಮಾಡ್ತೀನಿ. ಇದು ಫಸ್ಟು ಸಬ್ಸಿಗೆ ಸೊಪ್ಪು ಮತ್ತು ಹೆಸ್ರುಬೇಳೆ ಹಾಕಿ ಮಾಡಿರುವಂಥದ್ದು. ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ನಂತರ ಸ್ಟವ್ ಆಫ್ ಮಾಡಿಬಿಡೋಣ. ಆರಿದ ಮೇಲೆ ನಾವು ಹುಳಿ ಬಿಡ್ಕೋಬೇಕು. ಹುಳಿನೂ ಕೂಡ ಬಿಟ್ಕೊಂಡು ನಂತರ ಇದನ್ನು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ನಾವು ಮೊದಲೇ ಕೂಗ್ಸಿಟ್ಕೊಂಡಿದ್ದಂತಹ ಅಕ್ಕಿ ಅನ್ನನ ಸ್ವಲ್ಪ ತಣ್ಣಗಾದ್ಮೇಲೆ ಈ ಥರ ಪುಡಿ ಪುಡಿ ಮಾಡಿ ಇದಕ್ಕೆ ಸೇರಿಸಿ ಚೆನ್ನಾಗಿ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಉಪ್ಪನ್ನೊಂದ್ಸಲ ಚೆಕ್ ಮಾಡಿ ಇವಾಗ ಸೇರಿಸ್ಕೋಬೋದು ನೀವು. ಇದಕ್ಕೆ ಇವಾಗ ಕೊತ್ತಂಬರಿ ಸೊಪ್ಪು ಮೇಲೆ ಹಾಕಿ ನೀವು ಇವಾಗ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೋದು. ಇಲ್ಲ ನಾನು ಆವಾಗಲೇ ಹಾಕಿ ಮಾಡ್ತೀವಿ ಕೊತ್ತಂಬರಿ ಸೊಪ್ಪು ಅಂದರೆ ಆವಾಗಲೂ ಎಣ್ಣೆಗೆ ಕೂಡ ಹಾಕಿ ಫ್ರೈ ಮಾಡ್ಕೋಬೋದು. ಬಟ್ ಈ ಥರ ಹಾಕಿದ್ರೆ ಕಲರ್ಫುಲ್ಲಾಗಿ ಕಾಣಿಸುತ್ತೆ. ಹಾಗಾಗಿ ಇವಾಗ ಫೈನಲಿ ರೆಡಿಯಾಗಿದೆ, ನೋಡ್ತಾ ಇರ್ಬೋದು ಹೆಸರುಬೇಳೆ ಸಬ್ಬಕ್ಕಿ ಸೊಪ್ಪು ಚಿತ್ರಾನ್ನ.
ನೋಡಿ, ನಾನು ನಿಮಗೆ ಒಂದು ಕ್ರಿಯೇಟಿವ್ ಆಗಿರಲಿ ಅಂತೇಳಿ ಈ ಥರ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬ ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು. ನನ್ನ ಮಗಳು ಸ್ವಲ್ಪ ತಿಂದು, ಫಸ್ಟ್ ಟೈಮ್ ಅಲ್ವಾ, ಅವಳಿಗೆ ಒಂದೇ ಥರ ಚಿತ್ರಾನ್ನ ತಿಂದು ರೂಢಿ ಆಗಿತ್ತು. ಹಾಗಾಗಿ ಈ ಥರ ಮಾಡಿದ್ದು ಫಸ್ಟ್ ಅಲ್ವಾ, ಅವಳು ಒಂದು ಸ್ವಲ್ಪ ತಿಂದು ಅಷ್ಟೇನೆ. ಬಟ್ ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾಯಿದ್ರೆ ಅವರು ಡಿಫ್ರೆಂಟಾಗಿ ತಿನ್ನೋಕ್ಕೆ ಟ್ರೈ ಮಾಡ್ತಾರಲ್ಲ, ಹಾಗಾಗಿ ಇವಾಗ ಅನ್ನ ಸಾಂಬಾರು, ಸಾ ಬಾಕ್ಸಿಗೆ ಅಂತೇಳಿ ಅನ್ನ ಸಾಂಬಾರು, ನೆಕ್ಸ್ಟು ಹಾಲನ್ನು ಕೂಡ ಕಾಯಿಸಿಟ್ಟಿದ್ದೆ. ಚಿತ್ರಾನ್ನ ರೆಡಿಯಾಗಿತ್ತು. ಆಮೇಲೆ ಬಿಸಿನೀರು ಕೂಡ ಕಾಯಿಸಿ ಎತ್ತಿಟ್ಟೆ. ನನ್ನ ಮಗಳು ಇನ್ನೂ ಮಲಗಿದ್ಲು. ನಂತರ ಅವಳು ಮಲಗಿದ್ದು ಎದ್ದಾದಮೇಲೆ ಮನೆಯೆಲ್ಲ ಒರೆಸಿ ನಾನು ಕೂಡ ರೆಡಿಯಾಗಿ ಪೂಜೆ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆನೇ ಎಲ್ಲ ಎದ್ದು ನಮ್ಮ ಮನೆಯವರು ಬೇಗ ಹೋಗ್ಬಿಡ್ತಾರೆ. ಆ ಟೈಮು ಅವರು ಬೆಳಗ್ಗೆ ಬೇಗ ಹೋಗೋದ್ರಿಂದ ಅವರು ಹೊರಟೋಗ್ಬಿಟ್ಟಿದ್ರು. ನಾನು ನನ್ನ ತಮ್ಮ ಮತ್ತು ನನ್ನ ಮಗಳಿಬ್ಬರೇ ಇದ್ದಿದ್ದಂಥದ್ದು. ಅವಳಿಗೆ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡಿ ಪೂಜೆ ಮಾಡ್ತಾಯಿದ್ದೀನಿ ಇವಾಗ. ಹಾಗೆಯೇ ಪೂಜೆ ಕೂಡ ಎಲ್ಲ ಮಾಡಿ ಅವಳಿಗೆ ತಿಂಡಿ ತಿನ್ನಿಸ್ಬೇಕಿತ್ತು. ಇನ್ನೂ ಬಾಕ್ಸ್ಗಳಿಗೆ ರೆಡಿ ಮಾಡಿರಲಿಲ್ಲ. ಅವಳಿಗೆ ಬಾಕ್ಸ್ಗೆ ನನಗೆ ಬಾಕ್ಸ್ಗೆಲ್ಲ ರೆಡಿ ಮಾಡಬೇಕಿತ್ತು. ಅದನ್ನು ಕೂಡ ಮಾಡ್ಕೋತೀನಿ ಬೇಗ ಬೇಗ. ಹಾಗೆಯೇ ನಾನು ಈ ವಿಡಿಯೋನು ಕೂಡ ಸಾಯಂಕಾಲನೂ ಕೂಡ ಕಂಟಿನ್ಯೂ ಮಾಡ್ತೀನಿ ಇದೇ ವಿಡಿಯೋನ. ಅಮ್ಮ ಊರಿಂದ ಬರ್ತಾರೆ, ಹಾಗಾಗಿ ಅಮ್ಮ ಬಂದು ವಿಡಿಯೋನು ಶೇರ್ ಮಾಡ್ಕೋತೀನಿ. ಇವಾಗ ಬಾ ಅಡುಗೆ ಮನೆಗೆ ಬಂದು ತಿರ್ಗಾ ಬಾಕ್ಸ್ಗೆ ಸ್ವಲ್ಪ ಚಿತ್ರಾನ್ನ, ಅವಳು ಏನಾದರೂ ಚಿತ್ರಾನ್ನ ಕೇಳಿದ್ರೆ ಅಂತ ಚಿತ್ರಾನ್ನ ಹಾಕ್ಕೊಂಡು ಅನ್ನ ಸಾಂಬಾರು ಹಾಕ್ಕೊಂಡು ಬಾಕ್ಸ್ ರೆಡಿ ಮಾಡಿಕೊಂಡೆ ಮಧ್ಯಾಹ್ನಕ್ಕೆ. ನಂತರ ಅವಳಿಗೆ ಬಾಕ್ಸ್ಗೆ ನಾನು ಒಂದು ಬ್ರೆಡ್ನ ಹಾಗೆಯೇ ರೋಸ್ಟ್ ಮಾಡಿಬಿಟ್ಟು ಸ್ವಲ್ಪ ಜಾಮ್ ಇತ್ತು, ಜಾಮ್ನ ಹಾಕಿ ಬಿಸ್ಕೆಟ್ ಹಾಕಿ ಕೊಟ್ಟಿದ್ದೀನಿ. ಬಿಸಿನೀರನ್ನು ಕೂಡ ಹಾಕಿದ್ದೀನಿ, ಬಾಳೆಹಣ್ಣು ಕೂಡ ಇಟ್ಕೊಂಡಿದ್ದೀನಿ. ಅವಳು ಫುಲ್ಲು ಏನು ಬೇಕು ಎಲ್ಲನೂ ಇಟ್ಕೊಂಡು ಆಫೀಸ್ಗೆ ಹೊರಟೆ. ಆಫೀಸಿಂದ ಬಂದು ಲಾಗ್ ಕಂಟಿನ್ಯೂ ಮಾಡ್ತೀನಿ.
Hi hello friends, welcome back to my channel. Friday ಸಾಯಂಕಾಲ ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಈವ್ನಿಂಗು ಆಫೀಸಿಂದ ಬಂದು ಮನೆ ಕಸ ಎಲ್ಲ ಗುಡಿಸಿ ದೀಪ ಎಲ್ಲ ಹಚ್ಚಿ ನಂತರ ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿದ್ದನ್ನೆಲ್ಲ ತೊಗೊಂಬಂದಿಟ್ಟು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಿಂದೆ ನೋಡ್ತಾ ಇರ್ಬೋದು, ಇದು ಹೊಸ್ದಾಗಿ ಕಾಣಿಸ್ತಿದೆ. ಇದು ನನ್ನ ತಂಗಿನೇ ಹಾಕಿರುವಂಥದ್ದು, ಅವಳು ಹಾಕಿದ್ಲು. ಹಾಗಾಗಿ ಇಲ್ಲಿ ಗಣೇಶ ಇತ್ತಲ್ಲ, ಇಲ್ಲಿ ಸ್ವಲ್ಪ ಖಾಲಿ ಖಾಲಿ ಅನಿಸ್ತಾ ಇತ್ತು, ಕೊಡೋಣ, ಅವಳು ಬೇಕಾದರೆ ತೊಗೊಂಡೋಗು ಅಂದ್ಲು. ಹಾಗಾಗಿ ತೊಗೊಂಬಂದು ಹಾಕಿದ್ದೀನಿ. ಹಾಗೆ ಮಿಶೋಯಿಂದ ಆರ್ಡರ್ಗಳೆಲ್ಲ ಒಂದೊಂದೇ ಒಂದೊಂದೇ ಬರ್ತಾಯಿದೆ. ಕಿಚನ್ ಆರ್ಗನೈಸ್ ಮಾಡಬೇಕು ಅಂತ ಹೇಳಿದ್ನಲ್ಲ, ಹಾಗಾಗಿ ಒಂದೊಂದೇ ಒಂದೊಂದೇ ಬರ್ತಾಯಿದೆ. ಎಲ್ಲ ನಿಮಗೆ ಇದನ್ನು ಅನ್ಪ್ಯಾಕ್ ಮಾಡಿದಾಗ ತೋರಿಸ್ತೀನಿ. ಬಟ್ ಒಂದೊಂದನ್ನು ನೋಡಿದ್ದೀನಿ ನಿಮ್ಮ ಜೊತೆ ಎಲ್ಲ ಎಲ್ಲನೂ ಕೂಡ ಐಟಮ್ಸ್ ಬಂದಮೇಲೆ ನಾನು ನಿಮ್ಮ ಜೊತೆ ಮಿಶೋ ಹಾಲ್ ಅಂತಲೇ ಮಾಡ್ತೀನಿ. ಯಾಕಂತಂದರೆ ಒಂದೊಂದೇ ಒಂದೊಂದೇ ತೋರಿಸಿದ್ರೆ ಅಷ್ಟು ಗೊತ್ತಾಗಲ್ಲ. ಹಾಗಾಗಿ ಎಲ್ಲನೂ ಬರಲಿ, ಇನ್ನೂ ಒಂದು ಮೂರ್ನಾಲ್ಕು ಐಟಮ್ ಬರಬೇಕು. ಎಲ್ಲ ಬಂದರೆ ಭಾನುವಾರ ಅಥವಾ ಸೋಮವಾರ ಮಂಗಳವಾರ ಅಷ್ಟರಲ್ಲೆಲ್ಲ ಬಂದು ಎಲ್ಲ ಆದರೆ ನಾನು ಕಿಚನ್ ಮೇಕ್ ಓವರ್ ಮಾಡ್ತೀನಿ ಭಾನುವಾರ ಬಂದರೆ. ಇಲ್ಲ ಅಂದರೆ ನಾನು ಮಿಶೋ ಹಾಲ್ನ ಮಾಡಿ ನಂತರ ಕಿಚನ್ ಮೇಕ್ ಓವರ್ ಮಾಡ್ತೀನಿ. ಸಾಯಂಕಾಲ ಅಡುಗೆಗೆ ಬಂದ್ಬಿಟ್ಟು ಮೊನ್ನೆ ಅದೇ ಕಾರ್ತಿಕ ಸೋಮವಾರಕ್ಕೆ ಇದು ಮಾಡಿದ್ವಲ್ಲ ಒಬ್ಬಟ್ಟು, ಅದು ಹೂರ್ಣ ಸ್ವಲ್ಪ ಎತ್ತಿಟ್ಬಿಟ್ಟಿದ್ದೆ ನಾನು ಮರ್ತೋಗ್ಬಿಟ್ಟು, ಟೈಮೇ ಸಿಗ್ತಾಯಿಲ್ಲ ಮಾಡೋಕ್ಕೂ. ಇವಾಗ ಅಮ್ಮ ಬರ್ತಾವ್ರಲ್ಲ ಹೆಂಗೂ ಅವ್ರಿಗೂ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಹೂರ್ಣ ಎತ್ತಿ ಇಡ್ತೀನಿ ಫ್ರಿಜ್ಜಿನ.
ಇವಾಗ ನೋಡ್ತಾ ಇರ್ಬೋದು, ಬಜ್ಜಿ ಮಾಡೋಕ್ಕೆ ಬಜ್ಜಿ ಮೆಣಸಿನ್ಕಾಯಿ ತೆಗ್ದಿಟ್ಟಿದ್ದೀನಿ, ಹಾಗೆ ಹೂರ್ಣನೂ ಕೂಡ ಎತ್ತಿಟ್ಟಿದ್ದೀನಿ ಒಬ್ಬಟ್ಟು ಮಾಡೋಕ್ಕೆ ಅಂತೇಳಿ. ಇಲ್ಲಿ ಸ್ವಲ್ಪ ಸಾಂಬಾರೆಲ್ಲ ಹಾಗಾಗಿ ಇತ್ತು. ಇವಾಗ ತರಕಾರಿ ಸಾಂಬಾರು ಮಾಡಿಬಿಡೋಣ ಅಂತ ನಮ್ಮ ಮನೆಯವರು ಹೆಲ್ಪ್ ಮಾಡ್ತೀನಿ ಅಂದರು, ಹಾಗಾಗಿ ಹೆಲ್ಪ್ ಮಾಡ್ತಿದ್ದಾರೆ ನೋಡಿ. ಹಾಗೆ ಸ್ವಲ್ಪ ವಿಡಿಯೋ ಎಡಿಟ್ ಮಾಡಬೇಕಾದ್ರೂ ನಗು ಬಂತು ನನಗೆ. ಏನೋ ಒಂಥರ ಚೆನ್ನಾಗಿತ್ತು. ಯಾವಾಗಲೂ ಅಷ್ಟೇ ಇವರು ನಾನು ಎಷ್ಟೇ ಕೋಪ ಮಾಡ್ಕೊಂಡಿದ್ರು ಅವರೇ ಬಂದು ಮಾತಾಡ್ಸೋದು, ಅವರೇ ಕಾಮಿಡಿಯಾಗಿ ತೊಗೋತಾರೆ ಎಲ್ಲನೂ ಕೂಡ. ನಾನು ಮಾತ್ರ ಮುಂಗುಪ್ಪಿ ಅಂತಲೇ ಹೇಳ್ಬೋದು, ಅಂದರೆ ಮೂಗು ಮೇಲೆ ಕೋಪ ಇರುತ್ತೆ. ಹಾಗಾಗಿ ನಮ್ಮ ಮನೆಯವ್ರು ಹಂಗೆ ವೀಡಿಯೋಗೆ ಏನೋ ಹೇಳ್ತಾಯಿದ್ರು, ಬಟ್ ನಮ್ಮ ನನ್ನ ಮಗಳು ಮೊಬೈಲ್ ಹಾಕ್ಕೊಟ್ಟಿದ್ವಲ್ಲ, ನೋಡ್ತಾ ಇದ್ಲಲ್ಲ, ಅದನ್ನ ಸೌಂಡ್ ಜಾಸ್ತಿ ಇತ್ತು, ಹಾಗಾಗಿ ಮ್ಯೂಟ್ ಮಾಡಿದ್ದಾಯ್ತು, ಇಲ್ಲಾಂದರೆ ಹಂಗೆ ಹಾಕ್ತಾಯಿದ್ದೆ. ಅವ್ರು ಅದೇ ಹೇಳ್ತಾಯಿದ್ರು, ನೀನು ನಾನೇ ಮಾತಾಡಿಸ್ತೀನಿ ಹೋಗಲಿ ಅಂತ ಅಂತ ಹೇಳ್ತಾಯಿದ್ರು. ಬಟ್ ಆದರೆ ಯಾವಾಗಲೂ ಅಷ್ಟೇ ಹೆಲ್ಪ್ ಮಾಡ್ತಾರೆ, ಆ ಥರ ಏನಿಲ್ಲ. ನಾನು
ನಮ್ಮದು ಮರಿ ಹುಲಿ ಮೊಬೈಲ್ ನೋಡ್ತಾ ಇದ್ದೆ.
ಯಾವ ಚಿಂತೆನೂ ಇಲ್ಲ ಅದಕ್ಕೆ. ಏನಾದ್ರು
ಅದು ಈಗಲೇ ಚಿಂತೆ ತಗೊಂಡ್ರೆ ಮುಂದಕ್ಕೆ ಅದು ಭವಿಷ್ಯ ಹೆಂಗೆ ಅಲ್ವಾ ಫ್ರೆಂಡ್ಸ್?
ಅದು ಸೌಂಡ್ ಕೊಟ್ಕೊಂಡು ಹಂಗೆ ನೋಡ್ಕೊಂಡು
ಈಗ ನಾವು ಚಿಂತೆ ತಗೊಂಡು ಹೆಂಗಾಗಿದೆ ಹಿಂಗೆ ಅವಕ್ಕೂ ಬರ್ತವೆ ಲೈಫ್ ಒಂದಷ್ಟು.
ನೀನ್ ನೀನ್ ಏನ್ ಮಾತಾಡ
ಹೀಗೆ ಅವರೇ ತರಕಾರಿ ಎಲ್ಲ ಬಿಡಿಸ್ಕೊಟ್ರು. ನಾನು ಅಷ್ಟರಲ್ಲಿ ಅನ್ನ ಎಲ್ಲ ಮಾಡ್ಕೊಂಬಿಡೋಣ ಅಂತೇಳಿ ಅನ್ನ ಎಲ್ಲ ಸೈವ ಇಟ್ಟೆ. ತರಕಾರಿ ಬಿಡಿಸ್ಕೊಡ್ತಾಯಿದ್ರು, ಮಸಾಲೆನೂ ಕೂಡ ರೆಡಿ ಮಾಡಿಕೊಂಡು ತರಕಾರಿ ಸಾಂಬಾರು ಮಾಡಿದೆ. ಯಾವ ವೀಡಿಯೋನೂ ಕೂಡ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ನಮ್ಮಮ್ಮ ಬಂದರು. ಹಾಗೆ ನನಗೆ ಯಾಕೋ ಸಿಕ್ಕಾಪಟ್ಟೆ ತಲೆನೋವು ಇತ್ತು, ಹಾಗಾಗಿ ನಾನು ಲಾಗ್ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಇಲ್ಲಿಂದ ಅಷ್ಟಕ್ಕೆ ಅಡುಗೆ ಮಾಡೋದ್ರೆಲ್ಲ ಬ್ಯುಸಿ ಆದೆ. ಒಬ್ಬಟ್ಟೆಲ್ಲ ತೊಟ್ಟಿ ತೋರಿಸಿದ್ನಲ್ಲ ನಿಮ್ಗಾಗಲೇ, ಹಾಗೆ ತೋರ್ಸೋಕೆ ಹೋಗಲಿಲ್ಲ. ಒಬ್ಬಟ್ಟು ಬಜ್ಜಿ ಎಲ್ಲ ಮಾಡಿದೆ. ಅಷ್ಟರಲ್ಲಿ ಅಮ್ಮನೂ ಕೂಡ ಬಂದರು ಊರಿಂದ ಬರ್ತಾ. ಹಾಗೆ ಸ್ವಲ್ಪ ಗಣಕೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ನಮ್ಮ ದೊಡ್ಡಮ್ಮ ಕೊಟ್ಟಿದ್ರಂತೆ ತಂದಿದ್ರು. ಹಾಗೆ ಹಾಲು ತೊಗೊಂಬಂದಿದ್ರು, ಪರಂಗಿ ಹಣ್ಣು ತೊಗೊಂಬಂದಿದ್ರು, ತೊಗರಿಕಾಯಿ ತೊಗೊಂಬಂದಿದ್ರು. ಇದಿಷ್ಟನ್ನು ಎಲ್ಲನೂ ಎತ್ತಿಟ್ಟು ಇವಾಗ ನನ್ನ ಮಗಳ ಜೊತೆ ಆಟ ಆಡ್ತಾ ಇದ್ದಾರೆ, ನೋಡ್ಬೋದು.
ಯಾರು ಯಾರಿಗೆ ಓದಿ ಬೆಳಗ್ಗೆ
ಚಿರಾಗ್ ಫೋನ್ ಮಾಡಿದ್ನ ಬಂಗಾರಿ? ಅವ್ವ ಹೋಯ್ತದ ನೋಡಿಲಿ.
ಚಿರಾಗ್ ಫೋನ್ ಮಾಡಿದ್ನಾ?
ಬಾ ಬಾ, ನೀನು ಹೋಗು ಹೋಗೋಣ.
ಏನೋ ಹುಡುಗ ಬಂದಾಗ ಆಡದ್ಲ ಇವಳು ಮೊಬೈಲ್ ಹಿಡ್ಕೊಂಡು.
ಹಾ.
ಏನ್ ಬಗ್ಗೆ ಕರ್ದ, ಏನ್ ಬಗ್ಗೆ ಕರ್ದ್ಬಿಟ್ಟ?
ಇದಾಗಿತ್ತು ಇವತ್ತಿನ ಲಾಗ್. ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಏನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much video ನೋಡಿದ್ದಕ್ಕೆ.